ಮಾಡಿ ಪ್ಯಾಕೆಟ್ ಮಾಡಿ ಹೊರಗಡೆ ಬಂದ್ಬಿಡುತ್ತೆ. 2 ಗಂಟೆ ಒಣಗುತ್ತೆ, ಮಿಷಿನ್ ಇರ್ತದೆ, ಚಿಪ್ಸ್ ಮಾಡುತ್ತೆ, ಒಂದು ಪೌಡ್ರ್ ಮಾಡುತ್ತೆ, ಒಂದು ಪ್ಯಾಕಿಂಗ್ ಮಾಡುತ್ತೆ, ಹೊರಗಡೆ ಬಂದ್ಬಿಡುತ್ತೆ. ಮುಗಿದೋಯ್ತಾ? 1.5 ರೂಪಾಯಿ. ನೀವು ಬೇಗ ರೇಟ್ ಇದ್ದಾಗ ನಿಮ್ಮ ಬೆಂಗಳೂರು ಸಿಕ್ಕಾಪಟ್ಟೆ ಬೆಂಗಳೂರು ಹೊರಗಡೆ ಅದ. ನಿಮ್ಗೆ ಅರ್ಥ ಆಯ್ತಾ? ಈರುಳ್ಳಿ ಪೌಡ್ರು, ಬೆಳ್ಳುಳ್ಳಿ ಪೌಡ್ರು, ಬೆಳ್ಳುಳ್ಳಿ ಪೇಸ್ಟು ಗೊತ್ತಿಲ್ವ ನಿಮ್ಗೆ? ಅವೆಲ್ಲ ಬೆಳ್ಳುಳ್ಳಿ ನೀವು ಎಷ್ಟು ದಿನ ಮಡಿಕೊಳ್ಳಿ ಅಲ್ಲ, ಈರುಳ್ಳಿ ಮಡಿಕೊಳ್ಳಿ, ಈರುಳ್ಳಿ ಪೇಸ್ಟ್ ಮಡಿಕೊಳ್ಳಿ. ಬೆಂಗಳೂರು ನಿಮ್ಗೆ ಯಾರು ನಿಮ್ಗೆ ಚಟ್ನಿನ ಮಿಕ್ಸಿಲೂ ಮಾಡಲ್ಲ, ಎಲ್ಲ ಪೌಡ್ರು ನೀರು ಕಲ್ಸ್ಬಿಟ್ಟು ಪೌಡ್ರ್ ಹಾಕ್ಬಿಟ್ಟು ಚಟ್ನಿ. ನೋಡಿದ್ರೆ ಬೆಂಗಳೂರ ಈರುಳ್ಳಿ ಪೌಡ್ರ್ ಎಲ್ಲ ಮಾಡಿ ಪೌಡ್ರ್ ಇರ್ತದಲ್ಲ, ಎಲ್ಲನೂ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಕೊಡ್ತಾರೆ, ಅಷ್ಟೇ ಚಟ್ನಿ. ನೀ ಆ ಮಿಕ್ಸಿಲೂ ಆಡಲ್ಲ, ಅವ್ರು ಮಿಕ್ಸಿ ಮಾಡೋಕ್ಕೆ ಜಾಗಿಲ್ಲ ಅಲ್ಲಿ. ಆ ಥರ ದರ್ಶನಿಗೆ. ಹಾಗಾಗಿ ನೀವು ಅದಕ್ಕೆ ಕಾಸ್ಟ್ಲಿ ದುಡ್ಡು. ಯಾವಾಗ ಈರುಳ್ಳಿ 1.5 ರೂಪಾಯಿ ಬಂದಾಗ, ನೀವು 50 ರೂಪಾಯಿ ಬಂದಾಗ ಮಾರ್ಕೊಳ್ಳಿ, ಅದಕ್ಕೆ ನಮಗೆ ಬೇಕಾಗಿಲ್ಲ. ಅದನ್ನು ಸೆಕೆಂಡ್ಸ್ ಬರ್ತವೆ, ಒಂದು ನೀಕರಿಗೆ ಬರ್ತವೆ, ಅಂಥವನ್ನ ಪೌಡ್ರ್ ಮಾಡಿ ಮಡಿಕೊಳ್ಳಿ. ಆಗ ರೇಟ್ ಕೊಡಲ್ಲ ನೀವು ಪೌಡ್ರು ಎಲ್ಲ ಮತ್ತೆ ಪೌಡ್ರ್ ಗೊತ್ತಾಗ್ತದೆ ನಿಮಗೆ ಸಣ್ಣದಪ್ಪ ಅಂತ, ನಿಮ್ಗೆ ಅದು ಗೊತ್ತಾಗಲ್ಲ. ಟೊಮೊಟೊ ಫೈನ್ ಆಗಿರುತ್ತೆ, ಒಂದು ಚೂರು ಸ್ಕ್ರ್ಯಾಚ್ ಅಂತ ತಗೊಳ್ಳಲ್ಲ, ಅದನ್ನ ನೀವು ಚಿಪ್ಸ್ ಮಾಡಿ ಚೆನ್ನಾಗಿರೋದು ಕೊಡ್ಬಿಡಿ. ಈ ಥರ ಮಾಡಿಸ್ತಾ ಇಡೀ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅದು ತಗೊಂಡು ಮಾಡ್ತಾರೆ. ಅದಕ್ಕೆ ನಿಮ್ಮೆಲ್ಲ ಸಾಕು. ಇವತ್ತೇ ನಾಳೆಗೆ ಆಗೋದ, ನಾಳೆಗೆ ಆಗಲ್ಲ, ಬೆಳಗುವ. ಅದಕ್ಕೆ ನಾವೀಗ ನೆಕ್ಸ್ಟ್ DC ಅವರೆಲ್ಲ ಕೇಳ್ತಾ ಇದ್ದೀವಿ, ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ, ಒಂದು ತೋಟದಲ್ಲಿ ಮಾಡೆಲ್ ಮಾಡ್ತೀವಿ, ಒಂದು ತೋಟದಲ್ಲಿ ಒಂದು ಮಾಡೆಲ್ ಮಾಡ್ತೀವಿ. ಏನು 20 ಗುಂಟೆಲಿ ಹೆಂಗೆ ಬೆಳಿಬೇಕು ಅಂತ ತೋರಿಸ್ತೀವಿ. ಅದನ್ನು ನೀವು ತಗೊಂಬಂದು ನೀವು ಅಡಾಪ್ಟ್ ಮಾಡ್ಕೊಳ್ಳಿ. ನಿಮ್ಮ ಊರಿಗೆ ನೀವು ಹೆಂಗೆ ಮಾಡಬೇಕು, ನೀವು ಹೆಂಗೆ ಬೇಕು, ಎಷ್ಟು ಉದ್ದ ಎಷ್ಟು ಮೀಟ್ರ್ ಎಲ್ಲ ತೋರಿಸ್ಕೊಡ್ತೀವಿ ನಾವು. ಅದನ್ನು ತಗೊಂಡು ನಿಮ್ಮ ಊರಲ್ಲಿ ಅದನ್ನ ಜಾಸ್ತಿ ಮಾಡಿ ಜನ ಮಾಡೋದು ಸರಿ, ನಮ್ಗೆ ಆಗಲ್ಲ 5 ಜನ ಮಾಡೋದು ಸರಿ, ಮಿನಿಮಮ್ 5 ಜನ, ಜಾಸ್ತಿ ಎಷ್ಟು. ಹಾಗಾಗಿ ನೀವು ಆ ಅಡಾಪ್ಟ್ನ ನಾವು ನೆಕ್ಸ್ಟ್ ಮುಂದಿನ ತಿಂಗಳು ಅಕ್ಟೋಬರಲ್ಲಿ ತೋರಿಸ್ತೀವಿ ಅಲ್ಲ. ಅಕ್ಟೋಬರ್ ಆದಮೇಲೆ ಏನೆಲ್ಲ ಮಾಡ್ಕೋಬೇಕು ಅಂತ ಆಯ್ತಾ. ಅದಾದಮೇಲೆ ನಿಮ್ಗೆ ಮಾರ್ಕೆಟಿಗೆ ನಿಮಗೂ ತೊಂದರೆ ಇರಲ್ಲ. ಅದನ್ನೂ ಮಾಡ್ತೀವಿ. ಬರೀ ಹೋರಾಟ ಧಿಕ್ಕಾರಗಳನ್ನು ಕೂಗ್ತಾ ಹೋರಾಟನೂ ಮಾಡ್ತಾ, ನಮ್ಮ ಆರ್ಥಿಕ ಮಟ್ಟನೂ ನಾವು ಎಸ್ಕತ್ತಾ, ನಮ್ಮ ಮಾರ್ಕೆಟ್ನ ನಾವೇ ಮಾಡ್ಕತ್ತಾ, ನಮ್ಮ ಮೌಲ್ಯವರ್ಧನೆ ನಾವೇ ಮಾಡ್ಕೊಂಡು ಮಾರ್ಕೆಟ್ನ ನಾವು ಕೈಗೆ ಹಿಡ್ಕೊಂಡ್ರೆ ಮುಂದೆ ನಮ್ಮ ಜಮೀನು ಕಿತ್ಕೊಳಕ್ಕಾಗಲ್ಲ. ಗರ್ಕ 1,500 ರೂಪಾಯಿ ಅದ ಕೆಜಿ ಗರ್ಕ ಪುಡಿಗ, ದಾಸವಾಳದ ಪುಡಿಗ 2,500 ರೂಪಾಯಿ ಅದ. ಎಲ್ಲಿದ್ರೆ ನೀವೆಲ್ಲ ಅರಳಿ ಎಲೆ ಸಿಕ್ಕಲ್ಲ, ಸೀಬೆ ಎಲೆ ಎಲ್ಲ ಕಷಾಯ ಮಾಡ್ಕೊಂಡು ಕುಡಿತಾರೆ. ನಮ್ಗೆ ಹಾಲೇ ಆಗಬೇಕು, ಆ ಕೆಟ್ಟ ಟೀ ಸೊಪ್ಪೆ ಆಗಬೇಕು, ಹಾಕೊಂಡು ಕುಡಿಬೇಕು ನಾವು. ಒಳ್ಳೆಯದನ್ನು ಕೊಡೋಕೆ ನಾವು ಯಾರು ಇಷ್ಟಪಡಲ್ಲ. ಹಾಗಾಗಿ ನೀವೇನು ಇದ್ದೀರಿ, ಇನ್ನೂ ಬೇಕಾದಷ್ಟವ ಬನ್ನಿ.